ಹಿಂದೂಗಳಲ್ಲಿ ಶ್ರೀರಾಮನ ಭಕ್ತ ಹನುಮನನ್ನು ಕಲಿಯುಗದ ದೇವತೆ ಎಂದು ಪರಿಗಣಿಸಲಾಗಿದೆ. ಅದೇ ಸಮಯದಲ್ಲಿ ಚಿರಂಜೀವಿ ಹನುಮಾನ್ ಅವರ ಹೆಸರು ಸಹ ಬಜರಂಗಬಲಿ. ಇವನು ಶಿವನ 11ನೇ ರುದ್ರಾವತಾರ ಎಂದು ಹೇಳಲಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಹನುಮಾನ್ ಶಿವನ ಭಾಗವಾಗಿದ್ದರಿಂದ ಅವನಂತೆ ಸುಲಭವಾಗಿ ಹನುಮಂತನನ್ನು ಸಂತೋಷಪಡಿಸಬಹುದು. ವಾರದ ಪ್ರಕಾರ ಮಂಗಳವಾರ ಹನುಮಂತನ ಮತ್ತು ಮಂಗಳ ಗ್ರಹಕ್ಕೆ ಸಂಬಂಧಿಸಿದ ದಿನ. ವಾಸ್ತವವಾಗಿ ಮಂಗಳವಾರವನ್ನು ಬಹಳ ಶುಭ ಮತ್ತು ಅದೃಷ್ಟದ ದಿನವೆಂದು ಪರಿಗಣಿಸಲಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಈ ದಿನ ಅಂದರೆ ಮಂಗಳವಾರ ಹನುಮಂತನನ್ನು ಪೂಜಿಸುವ ಮೂಲಕ ಆತನು ತನ್ನ ಭಕ್ತರ ಎಲ್ಲ ಕೋರಿಕೆಯನ್ನು ನೆರವೇರಿಸುತ್ತಾನೆ ಎನ್ನುವ ನಂಬಿಕೆ ಇದೆ. ಮಂಗಳವಾರ ಹನುಮನನ್ನು ಪೂಜಿಸುವುದು ಹೇಗೆ, ಇದರ ಪ್ರಯೋಜನವೇನು ಎಂಬುದನ್ನು ತಿಳಿಯೋಣ. 1. ರಾಮನಾಮ ಪಠಿಸಿ. ಮಂಗಳವಾರ ಹನುಮಂತನನ್ನು ಮೆಚ್ಚಿಸಲು ಬೆಳಗ್ಗೆ ಸ್ನಾನ ಮಾಡಿದ ನಂತರ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ಮತ್ತು ಸಾಸಿವೆ ಎಣ್ಣೆ ದೀಪವನ್ನು ಅರಳಿ ಮರದ ಕೆಳಗೆ ಬೆಳಗಿಸಿ. ಇದರ ನಂತರ ಪೂರ್ವ ದಿಕ್ಕಿಗೆ ಎದುರಾಗಿ ಕುಳಿತು ತುಳಸಿ ಹಾರದೊಂದಿಗೆ ರಾಮನ ಹೆಸರನ್ನು 11 ಮಾಲೆ ಜಪಿಸಿದರೆ ಇದು ವಿಶೇಷವಾಗಿ ಫಲಪ್ರದವಾಗಿದೆ. 2. ಈ ಎಲೆಯ ಮೇಲೆ ರಾಮನಾಮ ಬರೆಯಿರಿ. ಇದಲ್ಲದೆ ಮಂಗಳವಾರ ಬೆಳಗ್ಗೆ ಸ್ನಾನ ಮಾಡಿದ ನಂತರ ಅರಳಿ ಮರದ ಎಲೆಯನ್ನು ಮುರಿದು ಶುದ್ಧ ನೀರಿನಿಂದ ತೊಳೆಯಿರಿ. ಈಗ ಈ ಎಲೆಯನ್ನು ಸ್ವಲ್ಪ ಸಮಯದವರೆಗೆ ಹನುಮಂತನ ಪ್ರತಿಮೆಯ ಮುಂದೆ ಇರಿಸಿ ಮತ್ತು ಅದರ ನಂತರ ಶ್ರೀರಾಮನ ಹೆಸರನ್ನು ಕೇಸರಿಯಿಂದ ಆ ಎಲೆಗಳ ಮೇಲೆ ಬರೆಯಿರಿ. ಈಗ ಈ ಎಲೆಯನ್ನು ನಿಮ್ಮ ಪರ್ಸ್ನಲ್ಲಿ ಇರಿಸಿ. ಈ ಪರಿಹಾರದಿಂದ ನಿಮ್ಮ ಪರ್ಸ್ನಲ್ಲಿ ಹಣ ನಿಲ್ಲುತ್ತದೆ ಎನ್ನುವ ನಂಬಿಕೆ ಇದೆ ಮತ್ತು ನೀವು ಎಂದಿಗೂ ಹಣದ ಕೊರತೆಯನ್ನು ಎದುರಿಸಬೇಕಾಗಿಲ್ಲ. ಈ ಎಲೆ ಸಂಪೂರ್ಣವಾಗಿ ಒಣಗಿದಾಗ ಈ ಎಲೆಯನ್ನು ನದಿಗೆ ಎಸೆಯಿರಿ ಮತ್ತು ಅದೇ ರೀತಿಯಲ್ಲಿ ಇನ್ನೊಂದು ಎಲೆಯನ್ನು ತೆಗೆದು ಪರ್ಸ್ನಲ್ಲಿ ಇಟ್ಟುಕೊಳ್ಳಿ. ಆಂಜನೇಯ ಸ್ವಾಮಿಯ ಪೂಜೆ ಮಾಡೋದು ಹೇಗೆ ಎಂಬುದನ್ನು ತಿಳಿಯೋಣ. ಪವನಪುತ್ರ ಹನುಮಂತನ ಪೂಜೆಗೆ ನಮ್ಮಲ್ಲಿ ಬಲು ಮಹತ್ವವಿದೆ. ಸಂಕಟ ಮೋಚನ ಎಂದೇ ಆಂಜನೇಯ ಸ್ವಾಮಿಗೆ ಹೆಸರು. ಶ್ರೀರಾಮ ಭಕ್ತ ಹನುಮಂತ ದೇವರನ್ನು ಭಕ್ತಿಯಿಂದ ಪೂಜಿಸಿದರೆ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತವೆ ಎಂಬುದು ಆಸ್ತಿಕರ ಬಲವಾದ ನಂಬಿಕೆ. ವಾರದ ಪ್ರತಿದಿನ ಒಂದೊಂದು ದೇವರನ್ನು ಪೂಜಿಸುತ್ತಾ ಭಕ್ತರು ಮಾನಸಿಕ ನೆಮ್ಮದಿ ಕಾಣುತ್ತಾರೆ. ಅಂತೆಯೇ ಮಂಗಳವಾರ ಮತ್ತು ಶನಿವಾರ ಹನುಮಂತ ದೇವರ ಪೂಜೆಗೆ ಮೀಸಲು. ಈ ದಿನ ಆಂಜನೇಯ ಸ್ವಾಮಿಯನ್ನು ಏಕಚಿತ್ತದಿಂದ ಪೂಜಿಸಿದರೆ ಬಂದಂತಹ ಕಷ್ಟಗಳು ಮತ್ತು ಬರುವಂತಹ ಕಷ್ಟಗಳು ದೂರವಾಗುತ್ತವೆ. ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಯಾಗುತ್ತದೆ ಎಂಬುದು ಆಸ್ತಿಕರ ನಂಬಿಕೆ.
ಆಂಜನೇಯ ಸ್ವಾಮಿಯ ಆಶೀರ್ವಾದವಿದ್ದರೆ ಯಾವ ಕಷ್ಟವೂ ಹತ್ತಿರಕ್ಕೆ ಸುಳಿಯುವುದಿಲ್ಲ ಎಂಬ ನಂಬಿಕೆ ಕೂಡ ನಮ್ಮಲ್ಲಿದೆ. ಈ ದಿನ ಬಡವರಿಗೆ ಆಹಾರ ನೀಡಿ. ಹಿಂದೂ ಧರ್ಮದಲ್ಲಿ ದಾನಕ್ಕೆ ಬಲು ಮಹತ್ವ. ಅನ್ನದಾನ ಶ್ರೇಷ್ಠದಾನ ಎಂಬ ಮಾತು ಕೂಡ ನಮ್ಮಲ್ಲಿದೆ. ಅಂದರೆ ಪ್ರತಿಯೊಬ್ಬರೂ ಅವರವರ ಯಥಾಶಕ್ತಿ ದಾನ ಧರ್ಮಾದಿ ಕಾರ್ಯಗಳಲ್ಲಿ ಪಾಲ್ಗೊಳ್ಳಬೇಕು ಎನ್ನುತ್ತವೆ ನಮ್ಮ ಪ್ರಮುಖ ಗ್ರಂಥಗಳು. ಹೀಗೆ ನಿಸ್ವಾರ್ಥವಾಗಿ ಶ್ರದ್ಧೆಯಿಂದ ಮಾಡುವ ಕಾರ್ಯಗಳಿಗೆ ಸದಾ ದೇವರ ಆಶೀರ್ವಾದ ಇರುತ್ತದೆ ಎಂಬುದು ನಂಬಿಕೆ. ಅಂತೆಯೇ ಮಂಗಳವಾರ ಬಡವರಿಗೆ, ನಿರ್ಗತಿಕರಿಗೆ, ಭಿಕ್ಷುಕರಿಗೆ ಆಹಾರವನ್ನು ನೀಡುವುದು ಒಳ್ಳೆಯದು ಎಂಬ ನಂಬಿಕೆ ನಮ್ಮಲ್ಲಿದೆ. ಹಣವನ್ನು ನೀಡದೆ ಅವರಿಗೆ ಆಹಾರ ನೀಡಿ ಸತ್ಕರಿಸುವುದು ಬಹಳ ಮುಖ್ಯ. ಸ್ನೇಹಿತರೆ, ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ರೀತಿ ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.